ಶ್ರೀ ಸ್ವಾಮಿ ಈಶ್ವರಾನಂದ ಭಜನಾ ಮಂಡಳಿ ರಿಜಿಸ್ಟರ್ಡ್ ಶ್ರೀ ಸತ್ಯನಾರಾಯಣ ಮಂದಿರ ಗಾಂಧಿನಗರ ಉಳ್ಳಾಲ ಇದರ ಸುವರ್ಣ ಸಂಭ್ರಮದ ಮೇಲ್ಛಾವಣಿ ಮುಹೂರ್ತ ಕಾರ್ಯಕ್ರಮ ಸಂಪನ್ನಗೊಂಡಿದ್ದು, ಇದೇ ಬರುವ ಡಿಸೆಂಬರ್ 15ರಿಂದ 22ರವರೆಗೆ ಏಕಹ ಭಜನಾ ಮಂಗಳೋತ್ಸವ ಅದ್ದೂರಿಯಿಂದ ನೆರವೇರಲಿದೆ.
15 ತಾರೀಕು 22 ತಾರೀಕು ಮುಟ್ಟ ಮುಲ್ಪ ಎನ್ಮ ದಿನದ ಕಾರ್ಯಕ್ರಮ ಸುವರ್ಣ ಸಂಭ್ರಮ ನಡಪೆರುಂಡು. ಯುಟಿ ಖಾದರ್ ಸರ್ ರಡ್ಡು ಮರಣಗು ಪೋಯೆರ್. ಅಂಚಾದ್ ಪ್ರಾಂತ ಬರ್ಪಿನ ಸರಿಯತ್ತು ದಯಪಂಡ ಮರಣದು ಈ ಶುಭ ಕಾರ್ಯ ಬರ್ಪಿನ ತಪ್ಪು ಪನ್ಪಿನ ಸಂದೇಶಗಳು ಆರು ಮಸ್ತ್ ಪೊರ್ತುಲಾಪುಂಡು. ಐದು ಪಕ್ಕ ಈ ಕಾರ್ಯಕ್ರಮವನ್ನು ನಮ್ಮ ಸುರೇಶ್ ಭಟ್ನಗರ ಮೇರ್ನ ನೇತೃತ್ವ ಮಾತೆಲ್ಲ ಸೇರ್ದು ನಡಪಾದುಕೊಂಡು ಬರ್ತೇವೆ. ಈ ಕಾರ್ಯವನ್ನು ಎಲ್ಲ ನಮ್ಮ ಸುವರ್ಣ ಸಂಭ್ರಮದ ಕಾರ್ಯಕ್ರಮ ಉಂಟು. ಆನಿ ಈ ಕಾರ್ಯಕ್ರಮದ ಉದೀಪನಂಗ ಆರು ಪಕ್ಕ ಅರ್ನೊಟ್ಟಿಗೆ ಪುನಃ ಕ್ಯಾಬಿನೆಟ್ ಮಿನಿಸ್ಟರ್ ಒಟ್ಟಿಗೆ ಈ ಕಾರ್ಯಕ್ರಮ ನಡಪಾದ ಕೊಟ್ಟ ಸಂದೇಶ ಎಲ್ಲ ಕೊಟ್ಟೇವೆ.
ಆಪಿನಂಚಿನ ಈ ಕೆಲಸ ನಿರ್ವಿಘ್ನವಾದ ನಡಪಾದ ಅಂಚಿನ ಕ್ಷೇತ್ರ ಪ್ರಶಸ್ತಿ ಅವರಲ್ಲಿ ಅಂಚನೆ ಮಾತ ಗಣ್ಯರು, ಅಂಚನೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾತ ಅಲ್ಪ ಪುರಸಭೆತ ಮಾತ ಸದಸ್ಯರು, ಅಂಚನೆ ಇನಿ ಎಂತ ಮುಲ್ಪ ಈ ಕಾರ್ಯಗಳು ಕೆಲಸ ಕಾರ್ಯಗಳು ಇದ್ದಂಚಿನ ಅಂಚನೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಚನೆ ಮಾತ ಸದಸ್ಯರು, ಅಂಚನೆ.
ಡಿಸೆಂಬರ್ 15ರಂದು ರಕ್ತದಾನ ಮತ್ತು ವೈದ್ಯಕೀಯ ಶಿಬಿರ ನಡೆಯಲಿದ್ದು, ಇನ್ನಿತರ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಈ ಸಂದರ್ಭ ನಗರಸಭಾ ಅಧ್ಯಕ್ಷೆ ಶಶಿಕಲಾ ಚೆಂಬುಗುಡ್ಡೆ, ನಗರಸಭಾ ಉಪಾಧ್ಯಕ್ಷೆ ಸ್ವಪ್ನ ಹರೀಶ್, ಧಾರ್ಮಿಕ ದತ್ತಿ ಇಲಾಖೆ ಧಾರ್ಮಿಕ ಪರಿಷತ್ ಸದಸ್ಯ ಸುರೇಶ್ ಭಟ್ನಗರ, ಶ್ರೀ ಸ್ವಾಮಿ ಈಶ್ವರಾನಂದ ಭಜನಾ ಮಂಡಳಿ ಅಧ್ಯಕ್ಷರು ಹರಿಶ್ಚಂದ್ರ, ನಗರಸಭಾ ಕೌನ್ಸಿಲರ್ ಭವಾನಿ, ಶ್ರೀ ಜೈ ವೀರಮಾರುತಿ ವ್ಯಾಯಾಮ ಶಾಲೆ ಅಧ್ಯಕ್ಷರು ಪುರುಷೋತ್ತಮ ಗಟ್ಟಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅರೆಲ್ಲ ಮೋಕೆಡ್ ಎದ್ದುಕೊಂದುಲ್ಲೆ. ಉಳ್ಳಾಲ ಬಂಡಿಕೊಟ್ಟೆಯ ಕೋರ್ದಬ್ಬ ಸ್ಥಾನದ ಗುರುಕಾರ ಅಂಚಿನ ಸನ್ಮಾನಿತ ಚಂದ್ರಾಸ್ ಗುರಿಕಾರ ಉಲ್ಲೇರು, ಅರೆಲ್ಲ ಸ್ವಾಗತ ಮಂದುಲ್ಲೆ. ಬಬ್ಬುಸ್ವಾಮಿ ದೇವಸ್ಥಾನದ ಗುರಿಕಾರ ಅಂಚಿನ ಸನ್ಮಾನಿತ ರಾಜ್ಕುಮಾರ್ ಉಲ್ಲೇರು, ಅರ್ನ ಉಪಸ್ಥಿತ ಗೌರವ ಮಂತೊಂದುಲ್ಲೆ. ಆಡಳಿತ ಮುಕ್ತೇಶ್ವರ ಅಂಚಿನ ಸಂತೋಷ್ ಉಳ್ಳಾಲ್ ಬೇರೆಲ್ಲ ಮೋಕೆಡ್ ಎದುಕೊಂದುಲ್ಲೆ. ಅಂಚನೆ ನಮ್ಮ ಕಾಂಟ್ರಾಕ್ಟರ್ ಅಂಚಿನ ಮಸೂದ್ ಉಲ್ಲೇರು, ಅರೆಲ್ಲ ಮೋಕೆಡ್ ಎದುಕೊಂದುಲ್ಲೆ. ನಮ್ಮ ಹಿರಿಯರು ಕೋಶಾಧಿಕಾರಿ ಅಂಚಿನ ದೇವದಾಸ್ ಉಳ್ಳಾಲ್ ಬೇರೆಲ್ಲ ಮೋಕೆಡ್ ಎದುಕೊಂದುಲ್ಲೆ. ಹಿರಿಯರ ಅಂಚಿನ ಸನ್ಮಾನಿತ ಪ್ರಭಾಕರ್ ಉಳ್ಳಾಲ್ ಬೇರೆಲ್ಲ ಮೋಕೆಡ್ ಎದುಕೊಂದುಲ್ಲೆ. ಹಿರಿಯರ ಅಂಚಿನ ರಾಮಣ್ಣೆ.
ಸ್ವಾಮಿ ಈಶ್ವರಾನಂದ ಭಜನಾ ಮಂದಿರ ಬೊಕ್ಕ ಸತ್ಯನಾರಾಯಣ ಭಜನಾ ಮಂದಿರ ಇಂದೆತ ಸುವರ್ಣ ಮಹೋತ್ಸವದ ಸಂಭ್ರಮಡು ಪೂರ್ವಭಾವಿಯಾದ ಮೇಲ್ಚಾವಣಿ ಪಾಡುನಂಚಿನ ಒಂಜಿ ಶುಭಗಳಿಗೆದ ಮುಹೂರ್ತದ ಈ ಎಲ್ಲಿಯ ಒಂಜಿ ಸಭೆಟಿತ್ತಿನ ದೇವಸ್ಥಾನದ ಭಜನಾ ಮಂದಿರದ ಅಧ್ಯಕ್ಷರೆಲ್ಲ ಆಯ್ತಾ, ಅರ್ಚಕರೆಲ್ಲ, ಅಂಚನೆ ನಗರಸಭೆದ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಚನೆ ಪೂರ ಸದಸ್ಯರನ್ನಾಕಿಲ್ಲ, ಅಂಚನೆ ಪೂರ ಅಂದೆತ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು, ಮಕ್ಕಳಿಗೆ ಪೂರ ಎಲ್ಲ ಪೂರೆರಿಗ್ಲ ಶುರು ನಮ್ಮ 9 ಗಂಟೆದ ಕಾರ್ಯಕ್ರಮ. ಶಾಸಕರನ್ನು ಕಾತುದನಗ ಶಾಸಕರು ನಿಜವಾದಲ್ಲ ಅರ್ನೊಂಜಿ ಅವು ಎಡ್ಡೆ ಮನಸ್ಸು ದಯವನ ಮರಣಾಗ ಪೋದಾದು ಬತ್ತದ್ದು ಈ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸುಜಿ ಪಂಡದು ಸಂದೇಶ ಕೊರ್ದು ಇನಿ ಅರ್ನ ಅನುಪಸ್ಥಿತಿ ಇತ್ತನ್ಲ ಎಂಕ್ಲೆಗ್ ಮಲ್ತನ್ಲ ಅವು ಆರು ಉಪಸ್ಥಿತಿ ಇತ್ತು ಮಲ್ತಿಲಕನೆ ಎಂಕಲ್ನ ಭಾವನೆ. ದಾಯಪನಾಗ ಈ ಇಂದಕ್ಕೆ ಭಜನಾ ಮಂದಿರಗಳ ನಮ್ಮ ಈ ಗಾಂಧಿನಗರ ಏರಿಯಾಡ್ ಅರೆಗೆ ಇತ್ತಿನ ಒಂಜಿ ಪ್ರೀತಿಲ ಆ ವಿಶ್ವಾಸಲ ಅವು ಆ ದುಂಬುರ್ದೆ ಒರ್ತೊಂದು ಬೈದೇರು. ಇತ್ತೆಲ ಅಂಚನೆ ಒರ್ತೊಂದು ಎಂಕ್ಲೆಗ್ ಕೆಲವೇ ದಿನಟ್ಟು ಇಂದೆಕ್ ಒಂಜಿ ಶೀಟು ಪಾಡ್ನಂಚಿನ ಇಂದೆನು ಕೊರ್ತಿತ್ತೆರಡ ನಿಜವಾದಲ ಈ ಗಾಂಧಿನಗರದ ಮಿತ್ತ ಅರೆಗೆ ಇತ್ತಿನ ಪ್ರೀತಿ ದಾಯ ಬನ್ನಾಗ ಈತು ಬೇಗ ಒಂಜಿ ಶೀಟು ಪಾಡ್ನ ಒಂಜಿ ವ್ಯವಸ್ಥೆಯನ್ನು ಮಲ್ತು ಕೊರ್ತೀನಿ. ಇತಿಹಾಸಡೇ ಅರ್ನ ಇಜ್ಜಿ. ದಾಯ ಒಂಜಿ 10 ದಿನಟ್ ಈತು ಮಲ್ಲೊಂಜಿ ವೈಟುಲ ಇಜ್ಜಂಡು, ನಮ್ಮ ದುಂಬು ಮನವಿಲ ಇಜ್ಜಂಡು, ದಾಲ ಇಜ್ಜಂದನೆ ಸುವರ್ಣ ಮಹೋತ್ಸವ ಸಂದರ್ಭಡ್ ರಡ್ಡು ವಾರಡ್ ಇತ್ತೆ ಎಂಕುಲು ಪಂಡಿನೇಕ್ ಐಕ್ ಮಲ್ತದು ಎಲ್ಲ ಎಲ್ಲ ಒಂಜಿ ಬೇಲೆ ಸ್ಟಾರ್ಟ್ ಮಲ್ಪನಾಡೆ ಮುಟ್ಟಲ್ಲ ಒಂಜಿ ಆತ್ ಒಂಜಿ ಕ್ರಮಬದ್ಧವಾದ ಎಂಕ್ಲೆಗ್ ಆದೇಶ ಮಲ್ತದು ಬೇಲೆ ಸ್ಟಾರ್ಟ್ ಮಲ್ಪುನ ಒಂಜಿ ಅನುದಾನ ಕೊರ್ತೇನೆ. ನಿಜವಾದಲ ಅರೆಗೆ ಸುರುಕಾದು ಯಾನು ಅಭಿನಂದನೆ ಮಲ್ತೊಂದಿಲ್ಲ. ಅಂಚನೆ ಅರೆಗೆ ಆ ಈಶ್ವರಾನಂದ ದೇವೆರ್ಲ ಪೂರ ಅರೆಗೆ ಪೂರ್ತಿ ಆರೋಗ್ಯಲ, ಅರೆಗೆ ಈ ಊರುಡಿತ್ತಿನ ಪ್ರೀತಿ ನಲ್ಲ ದುಂಬಗ್ಲ ಮಸ್ತ್ ಉಪ್ಪಡು, ಅರೆಗೆ ಸ್ಥಾನಮಾನ ಜಾಸ್ತಿ ಆವಡು ಪಂಡದು ಪಂಡದು. ಅಂಚನೆ ನಮ್ಮ ಇನಿಡ್ದು ಆರು ಅನುದಾನ ಕೊಡ್ತೇವೆ. ಆಂಡ ನಮ್ಮ ಬಾಕಿದ ಕೆಲಸ ನಮ್ಮ ಸಮಿತಿರ್ದು ಮಸ್ತ್ ಆಯರುಂಡು. ನಮ್ಮ ಇನ್ವಿಟೇಷನ್ ಎತ್ತಾಯರುಂಡು, ಜನಕ್ಕಲು ಬರೋಡು. ಸುವರ್ಣ ಸಂಭ್ರಮ ಪಣ್ಣಗ ಮಲ್ಲ ಕಾರ್ಯಕ್ರಮ ದಾಲ ಇಂದು ಒಂಜಿ ಊರ್ದ ಕಾರ್ಯಕ್ರಮ ಆಪುಂಡು. ಭಜನಾ ಮಂದಿರ ಊರ್ದ ಕಾರ್ಯಕ್ರಮ ಆಪುಂಡು. ಅಪಗ ಇಂದಕ್ಕಿತ್ತ ಬೆನೋಡು ಆಯ್ನಿ ನಮ್ಮ ನಮಕ್ ಪೂರೆರ್ಲ ಈಶ್ವರಂದ ದೇವರ ಶಕ್ತಿ ಕೊರಡು. ಇನಿಡ್ದು ಬೊಕ್ಕ ನಮ್ಮ ಜೊತೆ ಕೆಲಸ ಪ್ರತಿಯೊರ್ಲ ಮಹಿಳಾ ಕಾರ್ಯಕರ್ತೆರ್ಲ ನಮ್ಮ ಕಾರ್ಯಕರ್ತೆಲ್ಲ ಊರ್ದಕ್ಕೆಲ್ಲ ಪೂರ ಸೇರಿದು ಬಾರಿ ಗೌಜಿರು ಮಲ್ತದ್ದು ನಂಕೊಂಜಿ ಊರುಗೊಂಜಿ ಎಡ್ಡೆ ನಮ್ಮ ಒಂಜಿ ಲಕ್ಕದ ತೋಜಿನಂಚ ಒಂಜಿ ಪರಿಸ್ಥಿತಿ ನಿರ್ಮಾಣ ಆವಡು ಪಂಡದು ಪಂಡದು ಪೂರೆಗ್ಲ ಶುಭವನ್ನು ಕೋರೊಂದು ದಾಲ ಇನಿಡ್ದು ಎಂಚಿನ ಮಲ್ಪುನ ಬೇಲೆಗ್ಲ ದಾಲ ಒಂಜಿ ತೊಂದರೆ ಬರಂದ ಆ ಸೋಮನಾಥ ದೇವರ್ಲ ಅಪ್ಪೆ ಭಗವತಿಲ ಅಂಚನೆ ನಮ್ಮ ಕೋರದಬ್ಬು ದೇವೆರ್ಲ ಬಬ್ಬು ಸ್ವಾಮಿಲ ಪೂರೆಲ್ಲ ನಂಗೆ ಆಶೀರ್ವಾದ ಮಲ್ಪಡು ಪನ್ನೊಂದು ಎಲ್ಲ ಪಾತೆರನ್ನು.